ಹಣ್ಣು ನೊಣ ನಿರ್ವಹಣಾ ಪದ್ಧತಿ. ಹಣ್ಣು ನೊಣಗಳು, ವಿಶೇಷವಾಗಿ ಮೆಲನ್ ಫ್ಲೈ, ಸೌತೆಕಾಯಿ, ಹೀರೆ, ಹಾಗಲ, ಸಾಂಬಾರು ಸೌತೆ, ಸೀಮೆ ಬದನೆ, ಕರ್ಬೂಜ, ಕಲ್ಲಂಗಡಿ, ಕುಂಬಳಕಾಯಿ ಇತ್ಯಾದಿ ಬೆಳೆಗಳಿಗೆ ಅತ್ಯಂತ ಹಾನಿಕಾರಕ ಕೀಟ. ಇವು ರೈತರಿಗೆ ಜಗತ್ತಿನಾದ್ಯಂತ ಭಾರೀ ನಷ್ಟವನ್ನು ಉಂಟು ಮಾಡುತ್ತವೆ. ಹೆಣ್ಣು ನೊಣವು ಸಣ್ಣ ಹಣ್ಣಿನೊಳಗೆ ಮೊಟ್ಟೆ ಇಡುತ್ತದೆ. ಅದರಿಂದ ಹೊರಬರುವ ಹುಳುವು ಹಣ್ಣಿನ ಒಳಭಾಗವನ್ನು ತಿನ್ನುತ್ತಾ ಹಣ್ಣುಗಳನ್ನು ಮೃದುವಾಗಿ ಕೊಳೆಯುವಂತೆ ಮಾಡುತ್ತದೆ. ಇಂತಹ ಹಣ್ಣುಗಳು ಮಾರಾಟಕ್ಕೆ ಯೋಗ್ಯವಾಗುವುದಿಲ್ಲ. ಸಮಗ್ರ ಕೀಟ ನಿರ್ವಹಣಾ ಪದ್ಧತಿಯಿಂದ ಈ ಸಮಸ್ಯೆಯನ್ನು ಸಂಪೂರ್ಣ ಹತೋಟಿಗೆ ತರಬಹುದು. ಅದಕ್ಕಾಗಿ ಡಾಕ್ಟರ್ ವಿರಕ್ತಮಠ ಅವರು 5 ಉಪಯುಕ್ತ ವಿಧಾನಗಳನ್ನು ಶಿಫಾರಸು ಮಾಡುತ್ತ ಬೆಳೆ. ಮುಖ್ಯ ಬೆಳೆಯ ಸುತ್ತಲೂ ಬೇಲಿ ಬೆಳೆಯಾಗಿ ಮೆಕ್ಕೆಜೋಳವನ್ನು ಹಾಕಬೇಕು. ಈ ಗಡಿಭಾಗದ ಬೆಳೆಯಲ್ಲಿ ನೆರಳು ಮತ್ತು ತೇವಾಂಶ ಇರುವುದರಿಂದ ಹಣ್ಣು ನೊಣಗಳು ವಿಶ್ರಾಂತಿ ತೆಗೆದುಕೊಳ್ಳಲು ಬರುತ್ತವೆ. ಇವುಗಳನ್ನು ಶಿಫಾರಸು ಮಾಡಲಾದ ರಾಸಾಯನಿಕ ಸಿಂಪಡಣೆಯಿಂದ ಹೊಡೆದುರುಳಿಸಬಹುದು. ಮೋಹಕ ಬಲೆ. ಬಿತ್ತನೆಯಾದ 20 ದಿನಗಳ ಒಳಗೆ 1 ಎಕರೆಗೆ 20ರಂತೆ ಮೋಹಕ ಬಲೆಗಳನ್ನು ಹಾಕುವುದರಿಂದ ಗಂಡು ನೊಣಗಳು ಆಕರ್ಷಣೆಗೊಂಡು ಬಲೆಗೆ ಬಿದ್ದು ಸಾಯುತ್ತವೆ. ಗಮನಿಸಬೇಕಾದ ಅಂಶವೇನೆಂದರೆ ಇಲ್ಲಿ ನಿಶ್ಚಿತವಾಗಿ ಮೆಲನ್ ಫ್ಲೈಗಳನ್ನು ಆಕರ್ಷಿಸುವ ಫೆರಮೋನ್ ಲ್ಯೂರುಗಳನ್ನೇ ಬಳಸಬೇಕು. ಮಾರುಕಟ್ಟೆಯಲ್ಲಿ ಸುಲಭವಾಗಿ ಸಿಗುವ ಮ್ಯಾಂಗೋ ಫ್ಲೈನ ಲ್ಯೂರುಗಳು ಮೆಲನ್ ಫ್ಲೈನ ಗಂಡು ಹುಳುಗಳನ್ನು ಕೊಲ್ಲಲು ಉಪಯೋಗಕ್ಕೆ ಬರುವುದಿಲ್ಲ. ಮೆಲನ್ ಫ್ಲೈ ಲ್ಯೂರುಗಳ ಲಭ್ಯತೆಗಾಗಿ ಇಲ್ಲಿ ತಿಳಿಸಲಾಗಿರುವ ದೂರವಾಣಿ ಸಂಖ್ಯೆಗಳನ್ನು ಸಂಪರ್ಕಿಸಬಹುದು. ಪ್ರೋಟೀನ್ ಮೋಹಕ ಬಲೆ. 800 ಮಿಲಿ ನೀರಿಗೆ 200 ಮಿಲಿ ಪ್ರೋಟೀನ್ ಹೈಡ್ರೋಲೈಸೇಟ್ ಅಥವಾ ಬಾಳೆಹಣ್ಣಿನ ರಸ ಹಾಗೂ ಬೆಲ್ಲದ ರಸ, 2 ಮಿಲಿ ಮೆಲಾಥಿಯಾನ್ ಹಾಕಿ ಚೆನ್ನಾಗಿ ಮಿಶ್ರ ಮಾಡಬೇಕು. ಬಿತ್ತನೆಯಾದ 20ನೇ ದಿನದಿಂದ ಈ ಮಿಶ್ರಣವನ್ನು ಬೆಳೆಯ ಸುತ್ತಲೂ 80 ನಿರ್ದಿಷ್ಟ ಸ್ಥಳಗಳಲ್ಲಿ ಸಿಂಪಡಿಸಬೇಕು. ಈ ವಿಧಾನವನ್ನು ವಾರಕ್ಕೊಮ್ಮೆ ಪುನರಾವರ್ತಿಸಬೇಕು. ವಿಶೇಷ ಸೂಚನೆ: ಆಹಾರ ಬಲೆ, ಮೋಹಕ ಬಲೆ ಮತ್ತು ಪ್ರೋಟೀನ್ ಮೋಹಕ ಬಲೆಗಳನ್ನು ತಯಾರಿಸುವಾಗ ತಪ್ಪದೇ ಶಿಫಾರಸು ಮಾಡಿದ ರಾಸಾಯನಿಕ ಕೀಟನಾಶಕಗಳನ್ನು ಬಳಸಲೇಬೇಕು. ಆಹಾರ ಮೋಹಕ ಬಲೆ. ಈ ವಿಧಾನವನ್ನು ಅನುಷ್ಠಾನಗೊಳಿಸುವುದರಿಂದ ವಿಶೇಷವಾಗಿ ಹೆಣ್ಣು ಹಣ್ಣು ನೊಣಗಳು ಆಕರ್ಷಣೆಗೊಂಡು ಆಹಾರ ಮೋಹಕ ಬಲೆಗೆ ಬಿದ್ದು ಅದನ್ನು ಸೇವಿಸಿ ಸಾಯುತ್ತವೆ. ತಯಾರಿಸುವ ವಿಧಾನ: 1 ಎಕರೆಗೆ 2 ಕೆಜಿ ಬಾಳೆಹಣ್ಣು, 2 ಕೆಜಿ ಎಳೆ ಸೌತೆಕಾಯಿ ಅಥವಾ ಹೀರೆಕಾಯಿ ಅಥವಾ ಹಾಗಲಕಾಯಿ, ಮೂರರಲ್ಲಿ ಯಾವುದಾದರೂ ಒಂದು, 600 ಗ್ರಾಂ ಬೆಲ್ಲ ಅಥವಾ 40 ಮಿಲಿ ಪ್ರೋಟೀನ್ ಹೈಡ್ರೋಲೈಸೇಟ್, 60 ಮಿಲಿ ಮೆಲಾಥಿಯಾನ್ ಬೇಕಾಗುತ್ತವೆ. ಮೊದಲು ಬಾಳೆಹಣ್ಣು ಮತ್ತು ಸೌತೆಕಾಯಿ ಅಥವಾ ಹೀರೆಕಾಯಿ ಅಥವಾ ಹಾಗಲಕಾಯಿಗಳನ್ನು ಸಣ್ಣದಾಗಿ ಕತ್ತರಿಸಿ ಒಂದು ಬಕೆಟ್ನಲ್ಲಿ ಹಾಕಿ ಚೆನ್ನಾಗಿ ಮಿಶ್ರ ಮಾಡಬೇಕು. ಅದಕ್ಕೆ ಬೆಲ್ಲ ಅಥವಾ ಪ್ರೋಟೀನ್ ಹೈಡ್ರೋಲೈಸೇಟ್ ಹಾಗೂ ಮೆಲಾಥಿಯಾನ್ ಹಾಕಿ ಚೆನ್ನಾಗಿ ಕಲಸಬೇಕು.
ಈ ಮಿಶ್ರಣವನ್ನು ಅರ್ಧ ಲೀಟರ್ ಅಳತೆಯ 20 ಪ್ಲಾಸ್ಟಿಕ್ ಡಬ್ಬಗಳಿಗೆ ಹಾಕಿ ಮುಚ್ಚಳವನ್ನು ಮುಚ್ಚಬೇಕು. ಈ ಪ್ಲಾಸ್ಟಿಕ್ ಡಬ್ಬಗಳ ಮುಚ್ಚಳದ ಕೆಳಗೆ ಹುಳು ಪ್ರವೇಶಿಸಲು ಅನುವಾಗುವಂತೆ ಸುಮಾರು ಅರ್ಧ ಇಂಚಿನ 3ರಿಂದ 4 ರಂಧ್ರಗಳನ್ನು ಮಾಡಬೇಕು. ಒಂದು ಎಕರೆಗೆ ಈ ರೀತಿಯ 20 ಡಬ್ಬಗಳು ಬೇಕಾಗುತ್ತವೆ. ಸಿದ್ಧವಾದ ಈ ಡಬ್ಬಗಳನ್ನು ಬಿತ್ತನೆಯಾದ 20 ದಿನಗಳ ಒಳಗೆ ಬೆಳೆಯ ಅಂಚಿನಿಂದ 20ರಿಂದ 30 ಅಡಿಗಳ ಹೊರಭಾಗದಲ್ಲಿ ಅರ್ಧದಷ್ಟು ಸಂಖ್ಯೆಯ ಡಬ್ಬಗಳು ಮತ್ತು ಉಳಿದ ಅರ್ಧ ಸಂಖ್ಯೆಯ ಡಬ್ಬಗಳನ್ನು ಬೆಳೆಯ ಸಾಲಿನ ಅಂಚಿನಲ್ಲಿ ಕಟ್ಟಬೇಕು. ವಾರಕ್ಕೊಮ್ಮೆ ಹೊಸದಾಗಿ ತಯಾರಿಸಿದ ಆಹಾರ ಬಲೆಯ ಮಿಶ್ರಣವನ್ನು ಹಳೆಯ ಡಬ್ಬಗಳಲ್ಲೇ ಹಾಕಬೇಕು. ಈ ರೀತಿ ಬೆಳೆ ಮುಗಿಯುವವರೆಗೂ ಪುನರಾವರ್ತಿಸಬೇಕು. ಬೆಳೆ ಸಂಪೂರ್ಣ ಮುಗಿದ ನಂತರ ಡಬ್ಬಗಳಲ್ಲಿ ಉಳಿದ ಆಹಾರ ಬಲೆಯ ಮಿಶ್ರಣವನ್ನು ಒಂದು ಗುಂಡಿ ತೋಡಿ ಅದರಲ್ಲಿ ಹಾಕಿ ಮಣ್ಣು ಮುಚ್ಚಬೇಕು. ಪ್ರಮುಖವಾಗಿ ಪಾಲಿಸಬೇಕಾದ ಅಂಶವೆಂದರೆ ವೈಯಕ್ತಿಕ ಸುರಕ್ಷತಾ ಉಪಕರಣಗಳಾದ ಮುಖಕವಚ, ಕನ್ನಡಕ, ಕೈಗವಸುಗಳನ್ನು ಚಾಚೂ ತಪ್ಪದೇ ಧರಿಸಿರಬೇಕು. ಕ್ಷೇತ್ರ ಸ್ವಚ್ಛತೆ. ಬೆಳೆ ಪ್ರದೇಶ ಮತ್ತು ಅದರ ಸುತ್ತಲಿನ ಇಡೀ ಪ್ರದೇಶ ಸ್ವಚ್ಛವಾಗಿರುವುದು ಮುಖ್ಯ. ಉಳಿದ ಮತ್ತು ಬಿದ್ದ ಹಳೆ ಕಾಯಿಗಳು ಹಾಗೂ ಬೆಳೆ ಮುಗಿದ ಬಳ್ಳಿಗಳನ್ನು ಒಂದು ಗೊಬ್ಬರ ಗುಂಡಿಗೆ ಹಾಕಿ ಮಣ್ಣನ್ನು ಮುಚ್ಚಬೇಕು. ಈ ವಿಧಾನದಿಂದ ಶೇಕಡ 40ರಷ್ಟು ಹಾನಿಯನ್ನು ನಿಯಂತ್ರಿಸಬಹುದು.